ಪ್ರಥಮ ಭಾಷೆ ಕನ್ನಡ ಒಂಬತ್ತನೇ ತರಗತಿ ಘಟಕ ಪರೀಕ್ಷೆ ಪದ್ಯ ಮೂರು chakragrahana. ಅಂಕಗಳು ಇಪ್ಪತ್ತು, ಸಮಯ ನಲವತ್ತೈದು ನಿಮಿಷ. ಮುಖ್ಯ ಪ್ರಶ್ನೆ ಒಂದು, ಕೊಟ್ಟಿರುವ ಪ್ರತಿಯೊಂದು ಹೇಳಿಕೆಗೂ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಇವುಗಳಲ್ಲಿ ಸರಿ ಉತ್ತರವನ್ನು ಆರಿಸಿ ಬರೆಯಿರಿ. ಮೂರು ಪ್ರಶ್ನೆ ಮೂರು ಅಂಕಗಳು. ಪ್ರಶ್ನೆ ಒಂದು, ಗ್ರಹಣ ಪದದಲ್ಲಿರುವ ಗಣವಿದು. ಆಪ್ಷನ್ ಎ ನ ಗಣ, ಬಿ ಮ ಗಣ, ಸಿ ಯ ಗಣ, ಡಿ ತ ಗಣ. ಸರಿಯಾದ ಉತ್ತರ ಆಪ್ಷನ್ ಸಿ ಯ ಗಣ. ಪ್ರಶ್ನೆ ಎರಡು, ಇಂದಿರೇಶ ಪದದಲ್ಲಿ ಆಗಿರುವ ಸಂಧಿ. ಆಪ್ಷನ್ ಎ ಸವರ್ಣ ದೀರ್ಘ ಸಂಧಿ, ಬಿ ಗುಣಸಂಧಿ, ಸಿ ವೃದ್ಧಿ ಸಂಧಿ, ಡಿ ಎನ್ ಸಂಧಿ. ಸರಿಯಾದ ಉತ್ತರ ಆಪ್ಷನ್ ಬಿ ಗುಣಸಂಧಿ. ಇಂದಿರ ಪ್ಲಸ್ ಈಶ ಇಂದಿರೇಶ. ಅ ಆಕಾರಗಳಿಗೆ ಇ ಈ ಕಾರಗಳು ಎದುರಾದರೆ ಏಕಾರ ಆದೇಶವಾಗಿ ಬರುತ್ತದೆ, ಆದ್ದರಿಂದ ಇದು ಗುಣಸಂಧಿ. ಪ್ರಶ್ನೆ ಮೂರು, ತಂಡ ತಂಡ ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆ. ಆಪ್ಷನ್ ಎ ಅನುಕರಣಾವ್ಯಯ, ಬಿ ದ್ವಿರುಕ್ತಿ, ಸಿ ಜೋಡುನುಡಿ, ಡಿ ನುಡಿಗಟ್ಟು. ಸರಿಯಾದ ಉತ್ತರ ಆಪ್ಷನ್ ಬಿ ದ್ವಿರುಕ್ತಿ. ಕೊಟ್ಟಿರುವ ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸಂಬಂಧಿಸಿದ ಪದವನ್ನು ಬರೆಯಿರಿ. ಮೂರು ಪ್ರಶ್ನೆ ಮೂರು ಅಂಕಗಳು. ನಾಲ್ಕು, ಚತುರ್ದಶ ಭುವನ ಇದು ದ್ವಿಗು ಸಮಾಸ. ನಳಿನನಾಭ ಇದು ಬಹುವ್ರೀಹಿ ಸಮಾಸ. ಪ್ರಶ್ನೆ ಐದು, ಅಳವಿ ಪದದ ಅರ್ಥ ಯುದ್ಧ, ಚಂದನ ಪದದ ಅರ್ಥ ರಥ. ಆರು, ಭೀಷ್ಮನ ಇದು ಷಷ್ಠಿ ವಿಭಕ್ತಿ ಪ್ರತ್ಯಯ, ಘನರೋಷದಿಂ ಇದು ತೃತೀಯ ವಿಭಕ್ತಿ ಪ್ರತ್ಯಯ. ಮುಖ್ಯ ಪ್ರಶ್ನೆ, ಕೊಟ್ಟಿರುವ ಪ್ರತಿ ಪ್ರಶ್ನೆಗೂ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ. ಮೂರು ಪ್ರಶ್ನೆ ಮೂರು ಅಂಕಗಳು. ಪ್ರಶ್ನೆ ಏಳು, ಪಾರ್ಥನು ಬಾಣದಿಂದ ಯಾರಿಗೆ ವಂದಿಸಿದನು? ಸರಿಯಾದ ಉತ್ತರ ಪಾರ್ಥನು ಭೀಷ್ಮರಿಗೆ ಬಾಣದಿಂದ ವಂದಿಸಿದನು. ಎಂಟು, ಭೀಷ್ಮರು ಎದುರಾದಾಗ ಪಾರ್ಥನು ಏನೆಂದು ಕೇಳಿದನು? ಉತ್ತರ, ಭೀಷ್ಮರು ಎದುರಾದಾಗ ಪಾರ್ಥನು ಕೌರವರ ಪಕ್ಷದಲ್ಲಿದ್ದು ಸಹಾಯ ನೀಡುತ್ತಾ ಹಸುಳರಾದ ಪಾಂಡವರೊಡನೆ ಯುದ್ಧ ಮಾಡುವುದು ವಿವೇಕವೇ ಎಂದು ಕೇಳಿದನು. ಒಂಬತ್ತು, ಕೃಷ್ಣನು ಚಕ್ರವನ್ನು ಹಿಡಿದಾಗ ಏನಾಯಿತು? ಉತ್ತರ, ಕೃಷ್ಣನು ಚಕ್ರವನ್ನು ಹಿಡಿದಾಗ ಭೂಮಿಯ ನಾಲ್ಕು ದಿಕ್ಕುಗಳಲ್ಲೂ ತಲ್ಲಣ ಉಂಟಾಯಿತು. ಕೊಟ್ಟಿರುವ ಪ್ರತಿ ಪ್ರಶ್ನೆಗೂ ಮೂರು ಅಥವಾ ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಎಂಟು ಅಂಕಗಳು, ನಾಲ್ಕು ಪ್ರಶ್ನೆಗಳು. ಹತ್ತು, ಶ್ರೀ ದೇವಿದಾಸ ಅವರ ಕಾಲ, ಸ್ಥಳ, ಕೃತಿಗಳನ್ನು ತಿಳಿಸಿ ವಾಕ್ಯರೂಪದಲ್ಲಿ ಟಿಪ್ಪಣಿ ಬರೆಯಿರಿ. ಕವಿ ದೇವಿದಾಸ ಅವರ ಕಾಲ ಸುಮಾರು ಸಾಮಾನ್ಯ ಶಕ ಸಾವಿರದ ಎಂಟುನೂರು. ಇವರು ದೇವಿ ಮಹಾತ್ಮೆ, ಗಿರಿಜಾ ಕಲ್ಯಾಣ, ಚಿತ್ರಸೇನ ಕಾಳಗ, ದ್ರೌಪದಿ ಕಲ್ಯಾಣ ಮತ್ತು ಅಭಿಮನ್ಯು ಕಾಳಗ ಎನ್ನುವ ಕೃತಿಗಳನ್ನು ರಚಿಸಿದ್ದಾರೆ. ಪ್ರಸ್ತುತ ಪದ್ಯಭಾಗವನ್ನು ಇವರ ಕೃಷ್ಣ ಸಂಧಾನ, ಭೀಷ್ಮ ಪರ್ವ ಯಕ್ಷಗಾನ ಪ್ರಸಂಗ ಪಠ್ಯದಿಂದ ಆರಿಸಲಾಗಿದೆ. ಹನ್ನೊಂದು, ಭೀಷ್ಮರು ಕ್ರೋಧಗೊಳ್ಳಲು ಕಾರಣವೇನು? ಉತ್ತರ, ಭೀಷ್ಮರು ಅರ್ಜುನನು ಪರಸ್ಪರ ಎದುರಾಗಿ ಯುದ್ಧ ಮಾಡುವಾಗ ಭೀಷ್ಮರು ಇಡೀ ಆಕಾಶವನ್ನು ಆವರಿಸುವಂತೆ ಬಾಣಗಳನ್ನು ಬಿಟ್ಟರು. ಆಗ ಪಾರ್ಥನು ಅದನ್ನು ಸಂಹರಿಸಿ ಮರಳಿ ಕಳುಹಿಸಿದನು.
ಆಗ ಭೀಷ್ಮರ ರಥದ ಕುದುರೆಗಳು ಗಾಬರಿಗೊಂಡು ರಥವನ್ನು ಅತ್ತಿತ್ತ ಎಳೆದಾಡತೊಡಗಿದವು. ರಥದ ಸಾರಥಿಯೂ ಸಹ ಮೂರ್ಛೆ ಹೋದನು. ಅರ್ಜುನನ ರಥದ ಸಾರಥ್ಯವನ್ನು ನಡೆಸುತ್ತಿರುವವನು ಶ್ರೀಕೃಷ್ಣ. ಆದ್ದರಿಂದ ಸಕಲ ಶಸ್ತ್ರಗಳು ಅಪ್ಪಳಿಸಿದರೂ ಈತನಿಗೆ ಏನೂ ತೊಂದರೆಯಾಗದು. ಆದ್ದರಿಂದ ಹೇಗಾದರೂ ಹರಿಯನ್ನು ಗೆಲ್ಲುವೆನೆಂದು ಭೀಷ್ಮರು ಕ್ರೋಧಗೊಂಡರು. ಹನ್ನೆರಡು. ಭೂಮಿಯ ನಾಲ್ಕು ದಿಕ್ಕುಗಳಲ್ಲಿ ತಲ್ಲಣ ಉಂಟಾಯಿತು ಏಕೆ? ಉತ್ತರ: ಭೀಷ್ಮರು ಅರ್ಜುನನ ರಥದ ಸಾರಥಿಯಾದ ಶ್ರೀಕೃಷ್ಣನ ಮೇಲೆ ಬಾಣವನ್ನು ಹೂಡಿದಾಗ ಅದು ಉರಿಯನ್ನುಗುಳುತ್ತಾ ಕೃಷ್ಣನ ಹಣೆಗೆ ತಾಗಿತು. ರಥದ ಕುದುರೆಗಳು ಬೆಚ್ಚಿದವು. ರಥದಲ್ಲಿದ್ದ ಹನುಮನು ಹೆದರಿದನು. ಶ್ರೀಕೃಷ್ಣನ ಹಣೆಯು ಸೀಳಿತು. ಆದ್ದರಿಂದ ಕೋಪಗೊಂಡ ಶ್ರೀಕೃಷ್ಣನು ಕುರುಬಲವನ್ನು ಅರೆಯುವ ಕಲ್ಲಿನಲ್ಲಿಟ್ಟು ಜಜ್ಜುವೆನು, ಭೀಷ್ಮನನ್ನು ನಾಶ ಮಾಡುವೆನು, ಇಂದ್ರ ಬ್ರಹ್ಮನೇ ಬಂದರೂ ಬಿಡೆನು ಎಂದು ಗರ್ಜಿಸುತ್ತಾ ಕುದುರೆಯ ಕಡಿವಾಣವನ್ನು ಬಿಟ್ಟು ಚಕ್ರವನ್ನು ಹಿಡಿದು ರಥದಿಂದ ಧುಮುಕಿದಾಗ ಭೂಮಿಯ ನಾಲ್ಕು ದಿಕ್ಕುಗಳಲ್ಲೂ ತಲ್ಲಣಿಸಿತು. ಹದಿಮೂರು. ಕೊಟ್ಟಿರುವ ಪದ್ಯಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಬರೆಯಿರಿ. ಇದು ವಾರ್ಧಕ ಷಟ್ಪದಿಯ ಪದ್ಯ. ಹ್ರಸ್ವಸ್ವರಗಳಿಗೆ ಲಘು, ದೀರ್ಘಸ್ವರಗಳಿಗೆ ಗುರು ಹಾಗೂ ಒತ್ತಕ್ಷರದ ಹಿಂದಿನ ಅಕ್ಷರಕ್ಕೆ ಗುರುವನ್ನು ಈ ರೀತಿ ಹಾಕಿ ಐದು ಮಾತ್ರೆಗೆ ಒಂದರಂತೆ ಗಣ ವಿಭಾಗ ಮಾಡಿ ಮೂರನೇ ಸಾಲಿನ ಕೊನೆಯ ಅಕ್ಷರ ಲಘುವಿದ್ದರೂ ಸಹಿತ ಗುರು ಹಾಕಬೇಕು. ಛಂದಸ್ಸಿನ ಹೆಸರು ವಾರ್ಧಕ ಷಟ್ಪದಿ. ಹದಿನಾಲ್ಕು. ತೃಣವ ಮುರಿಯುವುದಕ್ಕೆ ಕೊಡಲಿಯೂ ಬೇಕೇ? ಈ ಹೇಳಿಕೆಯ ಸಂದರ್ಭ ತಿಳಿಸಿ ಸ್ವಾರಸ್ಯ ಬರೆಯಿರಿ. ಮೂರು ಅಂಕಗಳು. ಆಯ್ಕೆ: ಈ ವಾಕ್ಯವನ್ನು ದೇವಿದಾಸ ಕವಿಯ ಕೃಷ್ಣ ಸಂಧಾನ ಭೀಷ್ಮ ಪರ್ವದಿಂದ ಆಯ್ದುಕೊಳ್ಳಲಾದ chakragrahana ಎಂಬ ಪದ್ಯಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ಶ್ರೀಕೃಷ್ಣನು ಕೋಪಗೊಂಡು ಭೀಷ್ಮರನ್ನು ಇಂದು ನಾಶ ಮಾಡದೆ ಬಿಡುವುದಿಲ್ಲ ಎಂದು ಚಕ್ರ ಹಿಡಿದಾಗ ಭೀಷ್ಮರು ಹೆದರಿ ಅವನ ಕೋಪವನ್ನು ತಣ್ಣಗಾಗಿಸಲು, ನಾನು ಕೌರವ ಪಾಂಡವರ ಜಗಳವನ್ನು ನೋಡಲಾರೆ, ಈ ದೇಹ ಎಂದಾದರೂ ಒಂದು ದಿನ ಅಳಿಯುವುದು, ಅದು ಇಂದು ನಿನ್ನಿಂದಲೇ ಹೋಗಲಿ, ನೀನು ಚಕ್ರವನ್ನು ಪ್ರಯೋಗಿಸು, ಆದರೆ ನನಗೆ ನಗು ಬರುತ್ತಿದೆ, ಹುಲ್ಲು ಕಡ್ಡಿಯನ್ನು ಕತ್ತರಿಸಲು ಕೊಡಲಿಯೂ ಬೇಕೇ ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ: ತಾನು ಕೃಷ್ಣನ ಮುಂದೆ ನಿಂತು ಹೋರಾಡುವಷ್ಟು ಯೋಗ್ಯನಲ್ಲ ಎಂದು ಹೇಳುವ ಭೀಷ್ಮರ ನಿರಹಂಕಾರ ಮನೋಭಾವನೆ ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ.